ಜೈ ಶ್ರೀ ಆಂಜನೇಯ. ಬಡ ಬಡ ಜಳಕ ಮಾಡಿ ಶನಿವಾರ ಇವತ್ತು ನುಗ್ಗಿಕೇರಿ ಹನುಮಪ್ಪಂದ ದರ್ಶನ ತಗೊಂಡಪ್ಪ ಚಂದ ತಮ್ಗೆ. ತಣ್ಣೀರ್ ಜಳಕ ಮಾಡು ಮಜಾನ ಬೇರೆ ನೋಡ. ನೋಡ ಹೆಂಗ್ ನೀರ್ ತಂಡಿ ತಂಡಿ ಅಕ್ಕಾವ ನೋಡ ತಂಡಿ ದಿನದಾಗ. ಹ್ಞೂ, ಗಾಡಿ ಒಂದು ತೊಳಿಬೇಕು ನೋಡ್. ನನ್ನ ಗಾಡಿ ಹೆಂಗೈತಿ, ನನ್ನ ಗಾಡಿ ಲುಕ್ ನೋಡ್, ಲುಕ್. ಹೈ, ಸ್ಕ್ರ್ಯಾಚ್ ಏನಿದೆ? ಹಾ, ಹಳೆ ಗಾಡಿ ನೀನ್ ತಡಿಪ ನಮ್ಮ ಅಪ್ಪಂದು. ನನ್ನ ಗಾಡಿ ಸ್ಕ್ರ್ಯಾಚ್ ಆಗ್ಬಿಟ್ಟೈತದ. ಅದಕ್ಕೆ ನಮ್ಮ ಅಪ್ಪನ ಗಾಡಿ ತಗೊಂಬಂದು ನೋಡು ಹೆಂಗೈತಿ ನಮ್ಮ ಅಪ್ಪನ ಗಾಡಿ. ಓಲ್ಡ್ is gold ಅಂತಾರಲ್ಲ ಹಿರಿಯರ ಎಲ್ಲಾರು, ಅದಕ್ಕೆ ನೋಡಿ ಗಾಡಿ ನೋಡಿ ಹೋಗೋದು ಲುಕ್ ನೋಡಿ, ಲುಕ್ ಬರೀ ಲುಕ್. ನುಗ್ಗಿಕೇರಿ ಹನುಮಂತಂದ ಎಂಟ್ರೆನ್ಸ್ ಬಂತ ನೋಡು. ನೋಡ ಎಂಟ್ರೆನ್ಸ್ ನೋಡಿ ಹೆಂಗೈತಿ. ನುಗ್ಗಿಕೇರಿ ಹನುಮಪ್ಪನ ಲುಕ್ಕ ಲುಕ್ಕ ಅಂದ ಆಂಜನೇಯ ಅವ ಎಷ್ಟೋ ಮಾಡಿದ್ರು. ಗುಡಿ ಬಂತ್ ನೋಡಪ್ಪ, ಒಳಗಿನ ಗುಡಿ ಹೆಂಗೈತಿ. ಸಾವಿರಾರು ಮಂದಿ ಭಕ್ತಾದಿಗಳು ಹನುಮಂತಗ. ಚಂದ ತಮ್ಗೆ ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಹೋಗೋಣ ವಾಪಸ್. ಸಾವಿರಾರು ಮಂದಿ ಭಕ್ತಾದಿಗಳು. ಪ್ರಸಾದ ಸಿಗ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು ನಾವು, ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಬೇಕಂದ್ರ. ಹಂಗ ಹನುಮಂತನ ಭಕ್ತಾದಿಗಳು. ನುಗ್ಗಿಕೇರಿ ಹನುಮಂತನ ದರ್ಶನ ಆಯ್ತು. ಎಲ್ಲಾರು ಮತ್ತು ನನ್ನ ಅಕೌಂಟಿಗೆ ಸಬ್ಸ್ಕ್ರೈಬ್ ಆಗ್ರಿ, ಹಂಗ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ ಮತ್ತೆ.